ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಇವತ್ತು ಬೆಳಗ್ಗೆ ನಿಮ್ಮ ಜೀವನಕ್ಕೆ ಹೊಸ ಬೆಳಕು, ಸಂತೋಷ ಮತ್ತು ಆಶೀರ್ವಾದ ತರಲು ಸಾಯಿಬಾಬಾ ಕಳಿಸಿದ ವಿಶೇಷ ಸಂದೇಶ ಇಲ್ಲಿದೆ. ನೀವು ಈ ಆಶೀರ್ವಾದವನ್ನು ಸದಾ ಪಡೆಯಲು ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಬೆಳಗಿನ ಬೆಳಕು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಿದೆ. ನಿಮ್ಮ ಹೃದಯದಲ್ಲಿ ಶಾಂತಿ, ನಂಬಿಕೆ, ಸಂತೋಷ ತುಂಬುತ್ತಿದೆ. ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಹೊಸ ಸಂತೋಷ, ಹೊಸ ಆಶೀರ್ವಾದಗಳು ಬರುತ್ತಿವೆ. ನೀವು ಈ ಎಲ್ಲವನ್ನು ಅನುಭವಿಸಲು ಸಿದ್ಧರಾಗಿರಿ. ಬಾಬಾ ಹೇಳುತ್ತಾರೆ, ನೀನು ನನ್ನ ಮಗು, ನಾನು ನಿನ್ನ ದಾರಿಯಲ್ಲೇ ಇದ್ದೇನೆ, ಚಿಂತಿಸಬೇಡ. ಮಗು, ಬೆಳಗಿನ ಗಾಳಿ ನಿನ್ನ ಮುಖಕ್ಕೆ ತಾಗುವಾಗ ಅದರೊಳಗೆ ಒಂದು ಶಾಂತಿ ನಿನ್ನ ಹೃದಯಕ್ಕೆ ಬರುತ್ತಿದೆ. ನೀನು ಅದನ್ನು ಗಮನಿಸದಿದ್ದರೂ ನಿನ್ನ ಜೀವನದಲ್ಲಿ ಏನೋ ಹೊಸದೇನೋ ಆರಂಭವಾಗುತ್ತಿದೆ. ಈ ಬೆಳಗಿನ ಕ್ಷಣ ಇಂದು ನೀನು ಆಕಸ್ಮಿಕವಾಗಿ ನೋಡಿದ ಈ ಸಂದೇಶ, ಇದು ಸಾಮಾನ್ಯ ಸಂದೇಶವಲ್ಲ. ಇದು ನಿನ್ನ ಹೃದಯಕ್ಕೆ, ನಿನ್ನ ನೋವಿಗೆ, ನಿನ್ನ ಕನಸುಗಳಿಗೆ ದೇವರೇ ನೇರವಾಗಿ ಕಳಿಸಿದ ಉತ್ತರ. ನೀನು ಕಳೆದ ಕೆಲವು ದಿನಗಳಲ್ಲಿ ಎಷ್ಟು ಯೋಚನೆ ಮಾಡಿದ್ದೀಯೋ ಅದು ಯಾರಿಗೂ ಗೊತ್ತಿಲ್ಲದಿರಬಹುದು, ಆದರೆ ಸಾಯಿಬಾಬಾ ಅವರಿಗೆ ಗೊತ್ತಿದೆ. ರಾತ್ರಿ ಮಲಗುವಾಗ ನಿನ್ನ ಮನಸ್ಸು ಹೇಗೆ ಕಲುಷಿತವಾಗಿತ್ತು, ಯಾವ ಪ್ರಶ್ನೆಗಳು ನಿನ್ನನ್ನು ನಲುಗಿಸುತ್ತಿದ್ದವು, ಯಾವ ಜನರ ಮಾತುಗಳು ನಿನ್ನ ಆತ್ಮವನ್ನೇ ಗಾಯಗೊಳಿಸಿತು, ಯಾವ ದಾರಿ ನಿನಗೆ ಮೂಸಿಕೊಂಡಂತೆ ಅನುಭವವಾಗುತ್ತಿತ್ತು, ಇವೆಲ್ಲವನ್ನೂ ಬಾಬಾ ಒಂದು ಕ್ಷಣವೂ ಕಳೆದು ನೋಡಿರಲಿಲ್ಲ. ಈ ಬೆಳಗ್ಗೆ ನೀನು ಎದ್ದು ನಿಂತಾಗ ನಿನಗೆ ಗೊತ್ತಾಗದೆ ಬಾಬಾ ನಿನ್ನ ತಲೆಯ ಮೇಲೆ ಒಂದು ಮೃದು ಹಸ್ತವನ್ನು ಇಟ್ಟಿದ್ದಾರೆ. ಅದಕ್ಕಾಗಿ ನಿನ್ನೊಳಗೆ ಎಂದೋ ಒಂದು ಶಾಂತಿ, ಒಂದು ಬೆಳಕು, ಒಂದು ಚಿಕ್ಕ ಆಶೆಯ ಕಿಡಿ ಹುಟ್ಟುತ್ತಿದೆ ಎಂದು ನೀನು ಅನುಭವಿಸುತ್ತಿದ್ದೀಯ. ಹೌದು, ನೀನು ಅನುಭವಿಸುವ ಆ ಅನುಭವ ನಿನ್ನ ಕಲ್ಪನೆಯಲ್ಲ, ಅದು ಆಶೀರ್ವಾದ. ನಿನ್ನ ಜೀವನದಲ್ಲಿ ನೀನು ಕೇಳೋ ಪ್ರಶ್ನೆ, ಏಕೆ ನನ್ನ ಪರಿಸ್ಥಿತಿ ಮಾತ್ರ ಇಷ್ಟು ಕಠಿಣ, ಏಕೆ ನನ್ನ ಮನಸ್ಸಿಗೆ ಮಾತ್ರ ಇಷ್ಟು ನೋವು, ನಾನು ಯಾಕೆ ಯಾವ ವಿಷಯದಲ್ಲೂ ಶಾಂತಿಯಾಗಿರಲಾರೆ? ಇವು ಸಾಮಾನ್ಯ ಪ್ರಶ್ನೆಗಳಲ್ಲ, ಇವು ಪ್ರಾರ್ಥನೆಯಾಗಿ ದೈವಕ್ಕೆ ಹೋಗುತ್ತವೆ. ನಿನ್ನ ಪ್ರತಿ ಕಣ್ಣೀರು, ನಿನ್ನ ಪ್ರತಿ ನಿಟ್ಟುಸಿರು, ನಿನ್ನ ಪ್ರತಿ ಮೌನವು ಬಾಬಾ ಎದುರು ಪ್ರಾರ್ಥನೆಯಾಗಿ ಸೇರಿದೆ. ನೀನು ಯೋಚಿಸುತ್ತೀಯಾ, ನಾನು ಇಷ್ಟು ಒಳ್ಳೆಯವನಿದ್ದರೂ ಏಕೆ ನನಗೆ ಇಷ್ಟು ಕಷ್ಟ? ನನ್ನ ನಿನ್ನ ಈ ಪ್ರಶ್ನೆ ಬಾಬಾ ಕೇಳುತ್ತಾರೆ. ನಿನ್ನ ಹೃದಯದ ಅಳುವನ್ನು ನೋಡಿ ಹೇಳುತ್ತಾರೆ, ಮಗುವೇ.
ನಾನು ನಿನ್ನನ್ನು ಪರೀಕ್ಷಿಸಲ್ಲ, ನಿನ್ನನ್ನು ತಯಾರಿಸುತ್ತಿದ್ದೇನೆ. ನೀನು ಬೇಡುವ ಜೀವನಕ್ಕೆ, ನೀನು ಕನಸಿನಲ್ಲಿ ಕಟ್ಟಿಕೊಂಡಿರುವ ಸ್ಥಳಕ್ಕೆ, ನಿನ್ನ ಹೃದಯ ಬಯಸುವ ಶಾಂತಿಗೆ ತಲುಪಲು ನೀನು ಇವತ್ತಿಗಿಂತ ದೊಡ್ಡವನಾಗಬೇಕು. ನಿನಗೆ ಕಳೆದು ಹೋದ ಸಂಬಂಧಗಳು ಸಂಬಂಧಗಳಿವೆಯಾ? ನಿನ್ನ ಮೇಲೆ ನಂಬಿಕೆಯನ್ನು ತೊರೆದ ಜನರಿವೆಯಾ? ನಿನ್ನನ್ನು ನೋಯಿಸಿ ನೀನು ಮೌನವಾಗಿದ್ದ ಕ್ಷಣಗಳಿವೆಯಾ? ಹೌದು, ಅವೆಲ್ಲ ನೋವು. ಆದರೆ ಬಾಬಾ ಹೇಳುತ್ತಾರೆ, ಯಾರು ನಿನ್ನನ್ನು ಬಿಟ್ಟು ಹೋದರೋ ಅವರು ನಿನ್ನ ಗಮ್ ಗಮ್ಯಕ್ಕೆ ಜೊತೆಯಾಗುವುದಕ್ಕೆ ಸರಿಯಾದ ಮನಸ್ಸಿನವರಾಗಿರಲಿಲ್ಲ. ಯಾರು ನಿನ್ನನ್ನು ನೋಯಿಸಿದ್ರೋ ಅವರು ನಿನ್ನ ಹೃದಯದ ಮೌಲ್ಯವನ್ನು ಅರಿತಿರಲಿಲ್ಲ. ಯಾರು ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಿದರೋ ಅವರು ನಿನ್ನ ಆತ್ಮದ ಸತ್ಯವನ್ನು ನೋಡಲಾರರು. ನೀನು ಎಷ್ಟು ಬಾರಿ ನಿನ್ನ ಮನಸ್ಸಿನೊಳಗೆ ನನ್ನ ಜೀವನ ಯಾವಾಗ ಸರಿಯಾಗುತ್ತದೆ, ನನ್ನ ಸಮಯ ಯಾವಾಗ ಬರುತ್ತದೆ ಎಂದು ಕೇಳಿದ್ದೀಯೋ, ಅದಕ್ಕೆ ಇವತ್ತು ಉತ್ತರ ಇದೆ. ಇಂದು ಈ ಬೆಳಗ್ಗೆ ಈ ಸಂದೇಶವನ್ನು ನೀನು ನೋಡುತ್ತಿದ್ದೀಯಾ ಅಂದರೆ ಬಾಬಾ ನಿನ್ನನ್ನು ಕರೆಯುತ್ತಿದ್ದಾನೆ. ಅವರು ಹೇಳುತ್ತಾರೆ, ಇದೀಗ ನಿನ್ನ ಸಮಯ ಪ್ರಾರಂಭವಾಗುತ್ತಿದೆ. ನಿನ್ನ ಬದುಕಿನ ದಿಕ್ಕು ಈಗ ಬದಲಾಗುತ್ತಿದೆ. ನಿನ್ನ ಹೃದಯದ ಹೊರೆ ಇವತ್ತು ಇಳಿಯಲಾರಂಭಿಸುತ್ತದೆ. ನಿನ್ನೊಳಗಿನ ನೋವು ನಿನಗೆ ಮಾತ್ರ ಗೊತ್ತು. ನೀನು ಎಷ್ಟು ಬಾರಿ ಮೌನವಾಗಿದ್ದೀಯೋ, ಎಷ್ಟು ಬಾರಿ ನಗುವಿನ ಹಿಂದೆ ನಿನ್ನ ಕಣ್ಣೀರನ್ನು ಮರೆ ಮಾಡಿದ್ದೀಯೋ, ಅದು ಯಾರೂ ಗಮನಿಸಿರಲಿಲ್ಲ. ಆದರೆ ದೇವರು ಗಮನಿಸಿದ್ದಾನೆ. ಬೆಳಗಿನ ಬೆಳಕು ನಿನ್ನ ಮುಖಕ್ಕೆ ಬಿದ್ದಾಗ ಒಂದು ವಿಚಾರ ನೆನಪಿರಲಿ, ಇದೇ ನಿನ್ನ ಬದಲಾವಣೆಯ ದಿನದ ಬೆಳಕು. ಯಾವ ದಾರಿಗಳು ನಿನ್ನ ಮುಂದೆ ಮುಚ್ಚಿಕೊಂಡಿದ್ದವೋ ಒಂದೊಂದಾಗಿ ತೆರೆಯುತ್ತವೆ. ಯಾವ ಜನರು ನಿನ್ನನ್ನು ಕಡೆಗಣಿಸಿದ್ದವೋ ಅವರೇ ನಿನ್ನನ್ನು ಮರುನೋಡುವ ಹಂತಕ್ಕೆ ಬರುತ್ತಾರೆ. ನಿನ್ನಿಂದ ದೂರವಾದ ಅದೃಷ್ಟ ಮತ್ತೆ ನಿನ್ನ ಕೈ ಹಿಡಿಯಲು ಬರುತ್ತದೆ. ಜೀವನದಲ್ಲಿ ಕೆಲವೊಮ್ಮೆ ಏಕೆ ಇಷ್ಟು ಕತ್ತಲೆ ಅನ್ನೋ ಸಮಯ ಬರುತ್ತದೆ. ಆದರೆ ಕತ್ತಲೆ ಹೋದ ಮೇಲೆ ಮಾತ್ರ ಬೆಳಕು ಮೌಲ್ಯ ಗೊತ್ತಾಗುತ್ತದೆ. ನೀನು ಈಗಿರುವವರೆಗೂ ಎದುರಿಸುವುದು ನಿನ್ನನ್ನು ದುರ್ಬಲಗೊಳಿಸಲು ಅಲ್ಲ, ನಿನ್ನನ್ನು ಬಲಿಷ್ಠಗೊಳಿಸಲು. ಎಲ್ಲರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ಆದರೆ ನಿನ್ನನ್ನು ಸೃಷ್ಟಿಸಿದ ದೇವರು ಒಂದು ನಿಮಿಷವೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನಿನ್ನ ಬಾಳಿನಲ್ಲಿ ನಿನ್ನ ಮೇಲೆ ನಂಬಿಕೆ ಇರದಿರಬಹುದು, ಆದರೆ ಬಾಬಾ ನಿನ್ನ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದಾರೆ. ನೀನು ಬಲಿಷ್ಠವನು, ನೀನು ಸಾಮರ್ಥ್ಯವಿರುವವನು. ನಿನ್ನ ಜೀವನ ಕೇವಲ ತೊಂದರೆಗಳ ಗುಚ್ಛವಲ್ಲ, ಅದು ಒಮ್ಮೆ ಹೊಳೆಯುವ ಹವ್ಯಾಸದಂತಿದೆ. ಸರಿ ಸಮಯ ಬಂದಾಗ ನಿನ್ನ ಜೀವನ ತುಂಬ ಬೆಳಕಾಗುತ್ತದೆ.
ಇವತ್ತು ನೀನು ಮಾಡುವ ಒಂದು ಕೆಲಸ, ನಿನ್ನೊಳಗಿನ ನೋವನ್ನು ಬಿಟ್ಟು ಬಿಡು. ಒಮ್ಮೆ ಆಳವಾದ ಉಸಿರೆಳೆ. ಬಾಬಾ ನಿನ್ನ ಬದಿಯಲ್ಲಿ ಕುಳಿತು ನಿನ್ನ ಕೈ ಹಿಡಿದು, ಚಿಂತಿಸಬೇಡ, ನೀನು ನನ್ನ ಮಗು, ನನ್ನ ನಾನಿಲ್ಲದೆ ಒಂದು ಎಲೆಯೂ ಅಲುಗುವುದಿಲ್ಲ, ನಿನ್ನ ಬದುಕನ್ನು ನಾನು ಹಿಡಿದಿದ್ದೇನೆ ಎಂದು ಹೇಳುತ್ತಿರುವುದನ್ನು ಕಲ್ಪಿಸು. ನಿನ್ನ ದಾರಿ ಇಂದಿನಿಂದ ಸುಲಭವಾಗತೊಡಗುತ್ತದೆ. ಯಾವುದೇ ಕಾರಣಕ್ಕೆ ಬಂದ ಅಡ್ಡಿಗಳು ಪ್ರತಿಯೊಂದು ಇಂದು ನೆಲಸ್ಪರ್ಶವಾಗುತ್ತದೆ. ನಿನ್ನ ಹೃದಯಕ್ಕೆ ಇಂದು ತಂಪಾದ ಆಶೀರ್ವಾದ ಬೀಳುತ್ತದೆ. ಈ ಬೆಳಗಿನ ಗಾಳಿ ಯಾಕೆ ಅಷ್ಟು ಮೃದುವಾಗಿದೆ ಗೊತ್ತಾ? ಅದು ನಿನ್ನ ಹೊಸ ಜೀವನದ ಆರಂಭದ ಸೂಚನೆ. ಈ ಬೆಳಗಿನ ಬೆಳಕು ಯಾಕೆ ಇಷ್ಟೊಂದು ಸುಂದರ? ಅದು ನಿನ್ನ ಒಳಗಿನ ಕತ್ತಲೆಯನ್ನು ಕರಗಿಸಲು ಬಂದಿದೆ. ನೀನು ಇದನ್ನು ನೋಡುತ್ತಿದ್ದೀಯೇ ಅಂದರೆ ನಿನ್ನ ಜೀವನದಲ್ಲಿ ಇಂದಿನಿಂದ ಶುರುವಾಗುತ್ತಿರುವುದು ಪವಿತ್ರವಾದ ಹೊಸ ಅಧ್ಯಾಯ. ನಿನ್ನ ಹೃದಯಕ್ಕೆ ಬಾಬಾ ಇವತ್ತು ಒಂದು ಮಾತು ಹೇಳುತ್ತಾರೆ. ಮಗು, ನಿಂತು ಬಿಡೋಲ್ಲ, ಮುಂದೆ ನಡೆಗೆಯೊಡೆ. ನಿನ್ನ ಕನಸುಗಳು ದೂರವಿಲ್ಲ. ಇದೇ ವೇಳೆ ನಾನು ನಿನ್ನ ದಾರಿಯಲ್ಲಿ ಕಾಲಿಟ್ಟಿದ್ದೇನೆ. ನಿಮ್ಮ ಹೃದಯ ಬಾಬಾ ಅವರಿಗೆ ನಂಬಿಕೆ ಇಟ್ಟಿದ್ದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನವೂ ನೇರ ಸಂದೇಶ ನಿಮಗೆ ತಲುಪಲಿ. ಓಂ ಸಾಯಿರಾಮ್.